ಆ್ಯಂಟಿನೇಟಲ್ ಮದರ್ಸ್ನ ನಾವು ಇಲ್ಲಿ ಮ್ಯೂಸಿಕ್ ಥೆರಪಿ ಕೊಡ್ತೀವಿ. ಈ ಮ್ಯೂಸಿಕ್ ಥೆರಪಿ ಕೊಡೋದು ಉದ್ದೇಶ ಏನಂದರೆ, ಈಗ ಆಗಿನ ಕಾಲದಲ್ಲಿ ಈ ಇಷ್ಟು ಈ ಮನೆಯಲ್ಲಿ ತುಂಬ ಸ್ಟ್ರೆಸ್ಸು ಎಂಗ್ ಎಲ್ಲ ಇರುತ್ತೆ. ಇದ್ದಾಗ ಅವರು ತುಂಬ ಅದರ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ತೊಗೊಂಡು ಅವರು ಉದ್ವೇಗ ತುಂಬ ಬಂದಾಗ ಅವ್ರಿಗೆ ಹಾರ್ಮೋನ್ ಚೇಂಜಸ್ ಆಗಿ ಅವ್ರಿಗೆ ಬಿ ಪಿ, ಶುಗರ್, ಥೈರಾಯ್ಡ್ ಅನ್ನೋದೆಲ್ಲ ಬರುತ್ತೆ. ಆ ಥರ ಬರ್ಕೂಡ್ದು, ಮಗು ಚೆನ್ನಾಗಿ ಬೆಳಿಬೇಕು ಹೊಟ್ಟೆನಲ್ಲಿ. ಮತ್ತು ಅವರು ತಾಯಿ ಏನು ನೆನ್ಸು ಮನದಲ್ಲಿ ನೆನೆಸ್ಕೊಳ್ತಾರೋ ಅದೇ ರೀತಿಯೇ ಮಗುನೂ ಹುಟ್ಟುತ್ತೆ. ಮ ಗರ್ಭದಲ್ಲಿರೋ ಮಗುನೂ ಅದನ್ನು ಲಿಸನ್ ಮಾಡುತ್ತೆ. ಲಿಸನ್ ಮಾಡಿದಾಗ ಅವ್ರು ಫುಲ್ ಸ್ಟ ಪ್ರಶಾಂತವಾಗ್ತಾರೆ. ಪ್ರಶಾಂತವಾದಾಗ ಅವ್ರಿಗೆ ಯಾವುದೇ ರೀತಿ ಈ ಥರ ಬಿ ಪಿ, ಶುಗರ್, ಥೈರಾಯ್ಡ್ ಅನ್ನೋದು ಬರೋದು ಸಾಧ್ಯತೆ ಕಡಿಮೆ ಇರುತ್ತೆ. ಅದು ಕಮ್ಮಿ ಆದಾಗ ಅವರು ಡೆಲಿವರಿ ಆಗೋವಾಗ ಅದು ಮಾ ಸಪೋರ್ಟ್ ಆಗಿರುತ್ತೆ, ಫುಲ್ ಸಪೋರ್ಟ್ ಕೊಟ್ಟು ಕೊಟ್ಟಿರುತ್ತೆ. ಈ ಸಂಗೀತ ಚಿಕಿತ್ಸೆ ಕೊಟ್ಟಾಗ ಅವರು ಡೆಲಿವರಿ ಆಗ ಆಗೋ ಟೈಮಲ್ಲಿ ಅವರು ಫುಲ್ ಸ್ಟ್ರಾಂಗ್ ಆಗಿರ್ತಾರೆ, ಸ್ಟಬ್ಬರ್ನಾಗಿ ಸ್ಟ್ರಾಂಗ್ ಆಗಿರ್ತಾರೆ. ಮತ್ತು ಹೆರಿಗೆ ಆದ ನಂತರ ಅವರಿಗೆ ಈ ಬ್ಲೀಡಿಂಗ್ ಅನ್ನೋದು, ರಕ್ತಸ್ರಾವ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ.
ಸೆಷನ್ ಇದು
ಫಸ್ಟು ಅವ್ರು ಗರ್ಭಿಣಿ ಅಂತ ಗೊತ್ತಾದಾಗಿಂದ ತಾಯಂದಿರಿಗೆ ನಾವು ಇಲ್ಲಿ ಸಂಗೀತ ಚಿಕಿತ್ಸೆ ಕೊಡ್ತೀವಿ ಮ್ಯಾಮ್.
ಎಷ್ಟು?
Twenty minutes. But ಈಗ ಅವರೆಲ್ಲ ಈಗ ಟ್ವೆಂಟಿ ಮಿನಿಟ್ಸ್ ಮೇಲೆ ಕೇಳ್ತಾರೆ. ಅಂದರೆ ಅವ್ರಿಗೆ ಅಷ್ಟು ಟೆನ್ಷನ್ ಇರುತ್ತೆ ಮನೆಯಲ್ಲಿ, ಯಾವುದಾ ಯಾವುದಾದ್ರೂ ರೀತಿ ಟೆನ್ಷನ್ ಇರುತ್ತೆ ಇಲ್ವಾ, ತಾನು ಗರ್ಭಿಣಿ ಇರೋದ್ರಿಂದ ಏನು ಮಗು ಹುಟ್ಟುತ್ತೆ ಮತ್ತು ಯಾವ ರೀತಿ ನನಗೆ ಡೆಲಿವರಿ ಆಗುತ್ತೆ, ಪೇಯ್ನ್ ಇರುತ್ತೆ ಅಂಥದ್ದೆಲ್ಲ ಅವ್ರು ತುಂಬ ತಲೆಗೆ ಹಾಕ್ಕೊಂಡಾಗ ತುಂಬ ಸ್ಟ್ರೆಸ್ ಇರುತ್ತೆ. ಮತ್ತು ಈಗ ಈ ಇತ್ತೀಚೆಗೆ ಅರ್ಲಿ ಮ್ಯಾರೇಜ್ ತುಂಬ ಆಗ್ತಾಯಿದೆ. ಅವ್ರಿಗೆ ಏನೂ ಗೊತ್ತಿರಲ್ಲ, ಸೆವೆಂಟೀನ್ ಇಯರ್ಸ್, ಏಯ್ಟೀನ್ ಇಯರ್ಸು. ಆವಾಗ ಅವರು ಫುಲ್ಲು ಟೆನ್ಷನಲ್ಲಿರ್ತಾರೆ. ಅಂಥವ್ರಿಗೆ ಈ ಥೆರಪಿ ತುಂಬ ಯೂಸ್ಫುಲ್ ಆಗಿದೆ.
ಅಂದರೆ
ಏಯ್ಟ್ ಮಂತ್ಸ್, ಸೆವೆನ್ ಮಂತ್ಸ್ ತನಕ ನಾವು ಮ್ಯೂಸಿಕ್ ಥೆರಪಿ ಕೊಡ್ತೀವಿ ತಾಯಿಯಂದಿರಿಗೆ. ಏಯ್ಟ್ ಮಂತ್ ಆದಮೇಲೆ ಮಗುದು ಹಾರ್ಟ್ ಬೀಟ್ ನೋಡ್ತೀವಿ. ನೋಡಿಬಿಟ್ಟು ಅದೇ ಫಸ್ಟು ಥೆರಪಿ ಹಾರ್ಟ್ ಬೀಟ್ ನೋಡಿ, ಆಮೇಲೆ ಥೆರಪಿ ಕೊಟ್ಟು ಎಗೇನ್ ಹಾರ್ಟ್ ಬೀಟ್ ನೋಡಿದಾಗ ತುಂಬ ವೇರಿಯೇಷನ್ ಇರುತ್ತೆ. ಫಸ್ಟು ಮಗು ಓಡಾಡಿರಲ್ಲ, ಥೆರಪಿ ಕೊಟ್ಟಮೇಲೆ ತುಂಬ ಚೆನ್ನಾಗಿ ಮೂವ್ ಆಗಿರುತ್ತೆ. ಆ ಥರ ಎಲ್ಲ ಇರುತ್ತೆ ಮ್ಯಾಮ್.
ಕೂಡ
ಆ್ಯಕ್ಚುಲಿ ಮಂತ್ಲಿ ಒನ್ಸ್ ಇವರು ಚೆಕಪ್ ಬಂದಾಗ ಇಲ್ಲಿಗೆ ಬರ್ತಾರೆ ತಾಯಂದಿರು. ಎವ್ರಿ ಡೇ ನಾವು ಅವರಿಗೆ ಬರ್ಕೊಡ್ತೀವಿ, ಯೂಟ್ಯೂಬಲ್ಲಿ ಈ ಥರ ಮ್ಯೂಸಿಕ್ ಬರುತ್ತೆ, ಲಿಸನ್ ಮಾಡಿ, every day half an hour to one hour listen ಮಾಡಬೇಕಂತ ಅವರಿಗೆ ಡೈರಿ ಇಶ್ಯೂ ಮಾಡ್ತೀವಿ. ಆ ಡೈರಿನಲ್ಲಿ ಅವರೆಲ್ಲ ಮೆನ್ಷನ್ ಮಾಡಿಕೊಂಡು ನಮಗೆ ತಂದು ತೋರಿಸ್ತಾರೆ ಮ್ಯಾಮ್.
ಇತ್ತೀಚೆಗೆ ಇದು ಜಾಸ್ತಿ ಜನ ಬರ್ತಾ ಇದ್ದಾರಾ? ಪರ್ day ಎಷ್ಟು ಬರ್ತಾರೆ?
Yes ma'am, ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಅಷ್ಟು ಗೊತ್ತಿರಲಿಲ್ಲ. ಈ ನಡುವೆ ದಿನಕ್ಕೆ ಫಾರ್ಟಿ, ತರ್ಟಿ ಫೈವ್, ಫಾರ್ಟಿ ಆ ಥರ ಬರ್ತಾರೆ.
ನಿಮ್ಮ ಪರಿಚಯ?
ರಮಣಿ ಅಂತ.